ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ಜಯಪ್ರಕಾಶ್ ರವರ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದ ರಕ್ತ ಕೇಂದ್ರದ ಆಶ್ರಯದಲ್ಲಿ ಮತ್ತು ಸಂವಿಧಾನ ಜಾರಿ ದಿನದ ಅಂಗವಾಗಿ ರಕ್ತದಾನ, ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಉಚಿತ ಕಣ್ಣಿನ ಪರೀಕ್ಷೆ ಶಿಬಿರವನ್ನು ಆಯೋಜನೆ ಮಾಡಲಾಯಿತು.
ಸರ್, ನಮಸ್ತೆ. 76ನೇ ವರ್ಷದ ಗಣರಾಜ್ಯೋತ್ಸವ ದಿನ ಅಂಗವಾಗಿ ಭಾರತೀಯ ಪ್ರಜಾಸಂಘ ಮತ್ತು ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ರಕ್ತದಾನ ಶಿಬಿರ, ಕಣ್ಣಿನ ಪರೀಕ್ಷೆ, ಹಲ್ಲಿನ ಪರೀಕ್ಷೆ, ಹಾಗೆ ಆರೋಗ್ಯ ತಪಾಸಣೆ ಸಭೆಯ ಸಮೇತ ಆಯೋಜನೆ ಮಾಡಿದ್ದೀವಿ. ನಮಗೆ ಸ್ವಾಮಿ ವಿವೇಕಾನಂದ ಆಶ್ರಮದಿಂದ ಅವರು ಸ್ವಲ್ಪ ಸಹಕಾರ ನೀಡಿ ಅವ್ರದ್ದು ಕ್ಯಾಂಪೆಲ್ಲ ಕಳಿಸಿದ್ದಾರೆ. ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಜನ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ಕಾರ್ಯಕ್ರಮ. ಈಗಾಗಲೇ ಒಂದು 20 ಬ್ಲಡ್ ಕೊಟ್ಟಿದ್ದೀವಿ. ಇನ್ನು ಎಲ್ಲ ರೀತಿಯಲ್ಲೂ ಆರೋಗ್ಯಗಳು ಕಂಟೆಸ್ಟಿಂಗಲ್ಲಿ ನಡೀತಾ ಇದೆ. ಏನಂದರೆ ಒಂದು ಕೈಗೆ ಎಟ್ಕೋ ರೀತಿಯ ಬೆಲೆಯಲ್ಲಿ ಮಾಡೋವಂಥ ಕೆಲಸಗಳು ಮಾಡ್ತಾಯಿದ್ದೀವಿ ಸರ್. ತೀರಾ ಅರ್ಧ ಪರ್ಸೆಂಟು ಕಟ್ಟೋಕ್ಕಾಗ್ದಿದ್ದವ್ರಿಗೆ ಭಾರತೀಯ ಪ್ರಜಾಸಂಘದ ವತಿಯಿಂದ ಕನಿಷ್ಠ ಪಕ್ಷ ಒಂದು ಐದು ಜನಕ್ಕಾದ್ರೂ ನಾವು ಕನ್ನಡಕ ಕೊಡ್ತೀವಿ ಅಂತೇಳಿ ಈ ಮೂಲಕ ಹೇಳೋ ಥರ ಅಂದ್ಕೊಂಡಿದ್ದೀವಿ ಸರ್ ನಾವು. ಸೊ ಹಾಗಾಗಿ ಭಾರತೀಯ ಪ್ರಜಾಸಂಘ ಮತ್ತು ನಮ್ಮದು ಪ್ರಜಾ ಫೌಂಡೇಶನ್ ಟ್ರಸ್ಟು ಒಳ್ಳೆ ಕೆಲಸ ಮಾಡ್ತಿದೆ ಅಂತೇಳಿ ಆತ್ಮತೃಪ್ತಿಯಿಂದ ನಾವು ಮಾತಾಡ್ತೀವಿ.
ಈ ಸೇವೆ ಸದುಪಯೋಗ ಪಡ್ಕೊಂಡಂಥ ಜನರಿಗೆ ಏನು ಹೇಳ್ತಾರೆ ಸರ್?
ಈ ಸೇವೆ ಪಡ್ಕೊಂಡೋದವ್ರಿಗೆ ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ ತುಂಬ ಚೆನ್ನಾಗಿರಲಿ ಸರ್. ಯಾಕಂದರೆ ಆರೋಗ್ಯನೇ ಭಾಗ್ಯ ಅಂತ ಹೇಳ್ತೀವಿ ನಾವು. ಸೊ ಅದನ್ನೇ ನಾವು ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೊಂದು ಒಳ್ಳೆ ಬೆಲೆ ಕೊಡಬೇಕು ಅವರು ನಮಗೆ. ಅವರು ಏನೋ ಒಂದು ತಪಾಸಣೆ ಮಾಡಿಕೊಂಡು ಒಂದು ಎಲ್ಲ ಪರೀಕ್ಷೆಯಲ್ಲಿ ಪಾಲ್ಗೊಳ್ತಾವ್ರೆ, ಅದನ್ನೇ ಅವ್ರ ಅಕ್ಕಪಕ್ಕ ಮನೆಯವ್ರಿಗೆ ಹೇಳಿ ಅವ್ರನ್ನ ಕಳಿಸ್ಕೊಟ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಇದೆಲ್ಲ ಹಂಗೆ ಅಲ್ವ ಸರ್, ಒಂಥರ ಚೈನ್ ಲಿಂಕ್ ಇದ್ದಂಗೆ. ನನಗೆ ಹೇಳಿದ್ರೆ ನಾನು ಇನ್ನೊಬ್ರಿಗೆ ಹೇಳಬೇಕು, ಇನ್ನೊಬ್ರು ಮತ್ತೊಬ್ರಿಗೆ, ಮತ್ತೊಬ್ರು ಮಗದೊಬ್ರಿಗೆ ಹೇಳುವಂಥ ಕೆಲಸಗಳಾಗಬೇಕಿದ್ದು. ಇದು ಜನಜಾಗೃತಿ ಮೂಡುವಂಥ ಕೆಲಸ. ನಾವು ಈಗಾಗಲೇ ಆಟೋ ಕ್ಯಾಂಪೆಲ್ಲ ಮಾಡಿ ಮೈಕ್ ಅನೌನ್ಸ್ಮೆಂಟ್ ಎಲ್ಲ 3 ದಿವಸದಿಂದ ರೆಗ್ಯುಲರ್ ಮಾಡ್ತಿದ್ದೀವಿ ಸರ್. ಸೊ ಹಾಗಾಗಿ ಜನ ಬರ್ತಾ ಇದ್ದಾರೆ. ಒಳ್ಳೆ ಕೆಲಸ, ರೆಸ್ಪಾನ್ಸ್ ಇದೆ. ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂತೇಳಿ ನಮ್ಮ ಮನಸ್ಸು ಆತ್ಮತೃಪ್ತಿಯಿಂದ ನಮ್ಮ ಟೀಮೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಧನ್ಯವಾದಗಳನ್ನ ಈ ಮೂಲಕ ಹೇಳೋ ಥರ ಬಯಸ್ತೀನಿ ಸರ್.